ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಅಂತ ಅವರು ಏನಿ ಸಂಘಟನೆ ಮಾಡಿದ್ದಾರೆ, ಅದರ ಮೂಲ ಉದ್ದೇಶ ಒಂದೇ, ಅವರು ನಮ್ಮ ನಾಳೆ ಕರ್ನಾಟಕ ರಾಜ್ಯದ ಎಲ್ಲ ಯುವಕರ ಬೆನ್ನೆಲುಬಾಗಿ ನಿಲ್ಲಬೇಕು ಎಲ್ಲ ವಿಷಯದಲ್ಲೂ ಅಂತ ಒಂದೇ ಒಂದು ಕಾರಣಕ್ಕೆ ಅವರು ಈ ಒಗ್ಗು ಒಕ್ಕೂಟನ ಸ್ಥಾಪಿಸಿ ಅವರು ಇದೇ ಒಕ್ಕೂಟಕ್ಕೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರು ಹೇಳೋದೊಂದೇ, ನಮ್ಮ ರಾಜ್ಯದ ಯುವಕರು ಯುವಕರಿಗೆ ಯಾವುದೇ ವಿಷಯದಲ್ಲಾಗ್ಲಿ, ಒಂದು ವಿದ್ಯಾಭ್ಯಾಸ ಆಗ್ಬಿಡ್ಲಿ, ಒಂದು ಕ್ರೀಡೆ ವಿಷಯ ಆಗ್ಬಿಡ್ಲಿ, ಅವರ ರಾಜಕೀಯ ಆಗ್ಬಿಡ್ಲಿ, ಯಾವ್ದಾದ್ರೂ ವಿಷಯದಲ್ಲಾದ್ರೂ ಪರವಾಗಿಲ್ಲ, ಅವರು ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಬೆಳೆಸುವುದಕ್ಕೆ ಅವರು ಅವರ ಸ್ಥಾಹದ ಅವರು ಶಕ್ತಿ ಮೀರಿ ಪ್ರಯತ್ನಿಸ್ತಾರೆ. ಅದಕ್ಕೆ ಅವರು ಯಾವತ್ತಿಗೂ ನಿಮ್ಗೆ twenty four bar seven available ಇರ್ತಾರೆ. ನೀವು ಯಾವುದೇ ಒಂದು ತೊಂದರೆ ಆಗ್ಬಿಡ್ಲಿ, ಯಾವುದೇ ಒಂದು ನಿಮ್ಮ ಕಾರ್ಯಕ್ರಮ ಆಗ್ಬಿಡ್ಲಿ, ನೀವು ಅವ್ರನ್ನ ಭೇಟಿ ಆಗ್ಬೋದು. ಅವ್ರ ಸಹಾಯ ಯಾವತ್ತಿಗೂ ನಿಮ್ಮೊಂದಿಗೆ ಇರುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತಾ, ಈಗ ನಮ್ಮ ಈ ಟೂರ್ನಿಗೆ ಟೂರ್ನಿಯಲ್ಲಿ ಪ್ರತಿಯೊಂದು ಪಂದ್ಯದಲ್ಲೂ ಉತ್ತಮ ಆಟದ ಪ್ರತಿಭೆಯನ್ನು ಗುರುತಿಸಿ ಮ್ಯಾನ್ ಆಫ್ the match ಅಂತ ಕೊಡದ ಕೊಡ್ಬೇಕು ಅಂತ ಬಯಸಿದ್ವಿ. ಈಗ ಈ ಮ್ಯಾನ್ ಆಫ್ the match ಅನ್ನು ನಮ್ಮ ಮಂಜುನಾಥ್ ಅಣ್ಣನವರ ಕೈಯಿಂದ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗ ಮೊದಲನೇ ಮ್ಯಾಚ್ ಇಂದ man of the match Rajesh Baji ಬರ್ಬೇಕಿಲ್ಲಿ.
ಈ ಕಡೆ ನೋಡಿ ಸರ್.
ಇವರು ಉತ್ತಮ ಆಟಗಾರರಾಗಿರ್ತಾರೆ ಮೊದಲನೇ ಪಂದ್ಯದಲ್ಲಿ.
ಸೂಪರ್
ಲಿಸ್ಟ್ ಇಚ್ಚೇನಕ್ಕೆ ಅಲ್ಲಿ ಹರಿ ತೊಂಡಳ್ಳಿ ಹರಿ ಅವರು ಮ್ಯಾನ್ ಆಫ್ the match ಪಡೆದಿರ್ತಾರೆ. ಅವ್ರ ಪರವಾಗಿ ಅವ್ರದ ತಂಡದ ಮತ್ತೊಂದು ಆಟಗಾರರು ಇದನ್ನ ಸ್ವೀಕರಿಸಿರ್ತಾರೆ. ನಾಲ್ಕನೇ ಮ್ಯಾಚ್ ಮೋಹನ್ ಬನ್ ಫೋರ್ತ್ ಮ್ಯಾಚ್
ಏ
ಆರನೇ ಮ್ಯಾಚ್ ವಡ್ಡಳ್ಳಿ. ಇವರು ಈ ಒಂದು ಟೂರ್ನಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ಅವರಿಗೆ ನಮ್ಮ ಎಲ್ಲಾ ತಂಡದ ಆಟಗಾರರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅಕ್ಷಯ್ ಬಾಜಿ, ಮತ್ತೆ ಬಾಜಿ, ಮತ್ತೊಮ್ಮೆ ಬಾಜಿ.
ಮತ್ತೊಮ್ಮೆ ಬಾಜಿ ಅವರು.
One not eight emergency player Chandranna.
Next Chandranna,
ಮತ್ತೆ ದರ್ಶನ್.
ಹಾ ಅರುಣ್
ಅನ್ವರ್ ಪಾಷಾ.
ಅನೇಕ ಶತಕವನ್ನು ಬಾರಿಸಿರ್ತಾರೆ.
ಪ್ರೀತಮ್.
ಪ್ರೀತಮ್
ಮತ್ತೊಮ್ಮೆ ಅರುಣ್.
ಗೌತಮ್
ಟ್ರೋಫಿ ಕೊಟ್ಟಲ್ಸುಟ್ಟವಲ್ಲಪ್ಪ. ರೆಡ್ಡರ್ ಹೋಗ್ತಿಲ್ಲ ಅದ.
ಉಜಾಲ ಚಂದ್ರು ಇಲ್ಲೇ ಅತ್ಯುತ್ತಮವಾಗಿ ಆಟ ಆಡಿರ್ತಾರೆ. ನಮ್ಮ ಸೋಲಿಗೆ ಕಾರಣ
ಇಲ್ಲ.
ಒಂದು ರು ಬಹುಮಾನವನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ತುಂಬಾ ಧನ್ಯವಾದ ಮುದ್ದುರಾಜ್ ಅವರಿಗೆ.
ಎಡ್ಡು ఎవరా మూడా
ಪವನಿಸಂ ತಂಡದ ಆಟಗಾರರಿಗೆ ಧನ್ಯವಾದಗಳು. ಬನ್ನಿ.
ಫಸ್ಟ್ ನಾಲ್ಕು.
ಇವನಾ?
ಏ ಚಿನ್ನೋಳಿ.
No best Fielder ವಾನ್ಕೆ ಇಲ್ಲ.
okay.
ಅರೆ ಬೆಸ್ಟ್ ಫೀಲ್ಡರ್ ಅಲ್ಲಿ ಬೆಸ್ಟ್ ಫೀಲ್ಡರ್ ಪಡೆದಿರ್ತಾರೆ. ಅವರಿಗೆ ನಿಮ್ ಪರವಾಗಿ ಮೆಡಲ್ ನೀಡಿ ಸತ್ಕರಿಸಬೇಕಾಗಿ ವಿನಂತಿ.
ಜೈ ಜನసేನಾ.
ಹಿಮಾಲ್ ಕಾ ರಾಜ.
ಏ ಐನೂರು ಎಕ್ಸ್ಟ್ರಾ ಸಾವಿರ. ರಿಯಲ್ ಒರಿಜಿನಲ್
ನಾಲ್ಕನೇ ಬಹುಮಾನವನ್ನು ಉಸ್ತಾದ್ ಭಗತ್ ಸಿಂಗ್ ಟೀಮ್ ಅವರು ಪಡೆದಿರ್ತಾರೆ. ಅವರು ದಯವಿಟ್ಟು ಇಲ್ಲಿ ಬಂದು ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ರಾಪ ಕ್ಯಾಪ್ಟನ್
కిరణ్.
ರಾಪ ಟೀಮ್ ಪ್ಲೇಯರ್ಸ್
రాపో జియాబాయ్.
ಜೈ ಜೈ ಜನసేನಾ.
ಏ ರಾಣ್ರ
మ్యాచ్ అయ్యో.
ಓ ಪರವಾಗಿಲ್ಲ ಪದ್ಮ. ಓಹೋ, ಜೈ ಜನಸೇನಾ.
ದಯವಿಟ್ಟು ಇಲ್ಲಿ ಮುಂದೆ ಬಂದು ಈ ಒಂದು ಬಹುಮಾನವನ್ನು ನಮ್ಮ ಮಂಜು ಅವರ
ಕ್ಯಾಪ್ಟನ್ ಕ್ಯಾಪ್ಟನ್ ಒಂದ್ ನಾಲ್ಕೈದು ಜನ ಕೂತ್ಕೊಳ್ರಿ, ನಾಲ್ಕೈದು ಜನ ನಿಂತ್ಕೊಳ್ರಿ, ಎಲ್ಲ ಟೀಮ್ ಬರ್ಲಿ.
ಸರ್ ನಮ್ಗೆ ಸ್ವಲ್ಪ ದಾರ್ ಬಿಡ್ರಿ.
ಒಂದ್ ಐದ್ ಜನ ಕೂತ್ಕೊಂಡ್ಬಿಡ್ರಿ, ಒಂದ್ ಐದ್ ಜನ ನಿಂತ್ಕೊಳ್ಳಿ.
ಏ ಚಂದು, ಕುಸರ ಕುಸರ ಚಂದು.
ಅಲ್ಲಿ ನಿಂತ್ಕೊಳ್ಳಿ. ಅಲ್ಲ, ಅವ್ರ ಕೈ ಕೊಡಿ, ಇಟ್ಕೊಳ್ಳಿ ಅಲ್ಲಿ.
ಅಯ್ಯ ಮೇಡಮ್ ಯಪ್ಪ ಜನಸೇನಾ ಅಣ್ಣ.
ಹಾ, ರೈಟ್ ರೈಟ್.
ರೈಟ್ ಹಾ ಓಕೆ ಗೆಟ್ ಅಪ್ ಲೇನ್ರ ಲೇನ್ರ ಅವರ ವತಿಯಿಂದ ನಡೆಸಿದಂತ ಸೀಸನ್ ಒನ್ ಜನಸೇನಾ ಕಪ್ ಅನ್ನು ಈ ಸೀಸನ್ ನಲ್ಲಿ ಪ್ರಥಮ ಬಹುಮಾನವಾಗಿ ಓಜಿ ತಂಡದವರು ಪಡೆದಿರ್ತಾರೆ.
ಜೈ ಜನಸೇನಾ, ಜೈ ಜನಸೇನಾ.
ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಬಯಸ್ತಾ ಇದ್ದೀವಿ. ಈ ಒಂದು ಬಹುಮಾನವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ಎಂ ಪಿ ಎಸ್ ಅವರ ಕೈಯಲ್ಲಿ ಪಡೆಯಬೇಕಾಗಿ ತಂಡದ ಆಟಗಾರರಿಗೆ ವಿನಂತಿ.
ಓ ನೀ ಓ ನೀನ್ ಅಡ್ಡ ಬ್ರದರ್. ಹಾ, ಇವಾಗ ಕೆಳಗೆ ಇಟ್ಕೊಳ್ಳಿ, ಮಕ್ಕಳಿಗೆ ಕಾಣಿಸಲ್ಲ. ಸ್ವಲ್ಪ ಹಿಂದೆ ಹೋಗಪ್ಪಿ. ಹಾ, ಇಲ್ಲಿ ನೋಡಿ ಒಂದ್ ನಿಮಿಷ. ಏ ವಿನೋದ, ಸರಿಯಾಗಿ ನಿಲ್ಸ್ಕೊರೆ, ಕನ್ಪಿಸ್ತಾ. ಏ
ಕనిపిస్తా ಅಂದಾರಪ್ಪ.
ಅಟ್ಲ ನಿಲ್ಸ್ಕೊರೆ ಅಟ್ಲ.
ಜೀರೋ ಪಾಯಿಂಟ್ ಫೈವ್ ಪೆಟ್ರಾ.
ಎಲ್ರು ಈ ಕಡೆ ನೋಡಿ ಒಂದ್ ನಿಮಿಷ. ಏ ಬಾಬು ಎಡ, ಏ ರಾರ ಬಾಬು ಎಡ.
దీనికన్నా రాపనువా అట్లా కాదు రా రే అటు బాగుండలేదు రాయడా. రాజ్యాಧ್ಯಕ್ಷರಾದ ನಮ್ಮ ಮಂಜುನಾಥ್ ಎಂ ಪಿ ಎಸ್ ಅವರಿಗೆ ನಮ್ಮ ಎಲ್ಲಾ ಆಟಗಾರರ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಆಟಗಾರರ ವತಿಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಅವರಿಗೆ ನೀಡ್ತಾ ಇದ್ದೀವಿ.
ಹಾ, ಈ ಕಡೆ ನೋಡಿ.
ಕೊಟ್ಕೋ. ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿದಂತ ಎಲ್ಲ ಇದ್ದೀವಿ. నువ్వు వాళ్ళ పక్కన ఉంటేనే వాళ్ళకి బాగుంటుంది. ఉండు ఉండు.
ಶಂಕರಣ್ಣ ಬನ್ನಿ ಇಲ್ಲಿ.
ಇರ್ಲಿ, ಪರವಾಗಿಲ್ಲ, ಆಗ್ಲಿ ಆಗ್ಲಿ.
ನೋಡಿ, ನೀನು ತೊಣ್ಣೆಲ್ಲಿ ಹೇಳಿದ್ದೆ ಗೆಲ್ಸೋಣ ಅಂತ, ಹಂಗೆ ಕಂಟಿನ್ಯೂ ಮಾಡ್ತಾ ಇದೀವಿ.
చెప్నా.
ಬನ್ನಿ ಬನ್ನಿ ಅಣ್ಣ.
ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಒಂದು ಕ್ರೀಡಾಂಗಣದಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷ ಹಿಂದೆ N C A Netaji cricket association ಅಂತ ಏನೋ ಇದಾಗಿತ್ತು ಅಂದರೆ ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಜನ ಪ್ಲೇಯರ್ಸ್ ಬಂದು ಇಲ್ಲಿ ಆಡುವಾಗ ನಾನು ಒಂದು ಪೇಸ್ ಬೌಲರ್ ಆಗಿ ಬೌಲಿಂಗ್ ಮಾಡ್ತಾಯಿದ್ದೆ. ಇವತ್ತೆಲ್ಲ ನಿಮ್ಮನ್ನು ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗ್ತಾಯಿದೆ. ಇಡೀ ಕ್ರೀಡಾ ಇದೇ ಕ್ರೀಡಾ ಸ್ಫೂರ್ತಿ, ನಿಮ್ಮ ಒಂದು ಇದು ಸ್ನೇಹ ಮನೋಭಾವ ಎಲ್ಲ ಒಂದು ದೇಶಕ್ಕೆ ಹೋಗ್ದಿರಾ ಆನಂದವಾಗಿ ನೀವು ಎಲ್ಲರೂ ಒಗ್ಗೂಡಿ ಇವತ್ತು ಒಂದಿನ ಏನು ಟೂರ್ನಿಮೆಂಟ್ ನಡೆಸಿದ್ದೀರಾ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ. ಸೊ ನಿಮಗೆಲ್ಲ ಫಸ್ಟು ನನ್ನ ಧನ್ಯವಾದಗಳು. ಮತ್ತು ಈ ಒಂದು ಈ ಟೂರ್ನಿಯ ಎಲ್ಲ ಆಗುಹೋಗುಗಳನ್ನು ನೋಡ್ಕೊತಾ ಇದ್ದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಇಲ್ಲಿ ನೆಲೆಸಿರುವ ಎಲ್ಲ ಕ್ರೀಡಾಪಟುಗಳಿಗೂ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಚಿಕ್ಕ ಭಾಷಣವನ್ನು ನನಗೆ ಮಾಡಲು ಕೊಟ್ಟ ಎಲ್ಲರಿಗೂ ನನ್ನ ನಮಸ್ಕಾರ ಅಂತ.
ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ನಂಗಲಿ ಗ್ರಾಮದಲ್ಲಿ ಏನು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ವತಿಯಿಂದ ಕರ್ನಾಟಕ ಜನಸೇನಾ ಕಪ್ ಸೀಸನ್ ಒನ್ನನ್ನು ಆಯೋಜನೆ ಮಾಡಿದ್ದೀರಿ. ಬಹಳ ಸಂತೋಷದಾಯಕವಾಗಿದೆ. ಯಾಕಪ್ಪ ಅಂತೇಳಿದರೆ, ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಆಟ ಅನ್ನೋದು ಬಹಳ ಮುಖ್ಯ. ನಮ್ಮ ದೈಹಿಕವಾಗಿ ಆರೋಗ್ಯಕರವಾಗಿರ್ಬೇಕಂತ ಹೇಳಿದ್ರೆ ಕ್ರೀಡೆ ಬಹಳ ಮುಖ್ಯವಾಗಿರುತ್ತೆ. ಈ ಒಂದು ಮನೋಭಾವನೆಗಳಿಟ್ಕೊಂಡು ಅದರಲ್ಲೂ ಇನ್ನೊಂದು ಕಾನ್ಸೆಪ್ಟ್ ಇದೆ. ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಎಂ ಪಿ ಎಸ್ ಮಂಜಣ್ಣ ಅವರು ಸುಮಾರು ಸತಿ ಓದ್ ಜಾಗದಲ್ಲೆಲ್ಲ ಹೇಳೋದು, ಹಳ್ಳಿ ಪ್ರತಿಭೆಗಳು ಬೆಳಿಬೇಕು. ನಮ್ಮ ಮುಖ್ಯವಾದ ಉದ್ದೇಶ ಬಂದ್ಬಿಟ್ಟು ಹಳ್ಳಿ ಪ್ರತಿಭೆಗಳು, ಹಳ್ಳಿ ಪ್ರತಿಭೆಗಳಿಗೆ ತಕ್ಕವಂಥ ಪ್ರತಿಫಲ ಸಿಗ್ತಾ ಇಲ್ಲ. ಅವರ ಒಂದು ಕ್ರೀಡಾ ಕ್ರೀಡೆಯಲ್ಲಾಗ್ಬೋದು, ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ನಾಲೆಜ್ ಆಗಿರ್ಬೋದು, ಇನ್ನೂ ಇನ್ನೂ ಅನೇಕ ಓದಲ್ಲಾಗ್ಬೋದು, ಇನ್ನೂ ಅನೇಕ ಒಂದು ವಿಚಾರಗಳಲ್ಲಿ ಹಳ್ಳಿ ಪ್ರತಿಭೆಗಳು ಹಳ್ಳಿ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿ ಹೋಗ್ತಾ ಇದ್ದಾವೆ. ಇಷ್ಟೊತ್ತು ನಮ್ಮವ್ರು ಯಾರೋ ಪರಿಚಯ ಮಾಡಿಕೊಟ್ರು, ಅವರು ಸುಮಾರು ಸತಿ ನೋಡಿರೋ ಮುಖನೇ ಅವ್ರದ್ದು. ಆರ್ಮಿಯಲ್ಲಿದ್ದಾರೆ, ಬಹಳ ಸಂತೋಷ ಆಗುತ್ತೆ. ಬನ್ನಿ ಸರ್, ಮುಂದೆ ಬನ್ನಿ, ಆರ್ಮಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಅದೇ ಥರ ಅವ್ರನ್ನ ಇನ್ಸ್ಪೈರ್ ಆಗಿ ತಗೋಬೇಕು. ಆ ಥರ ಅವ್ರನ್ನ ಈಗಿನ ಕಾಲದ ಯುವ ಪೀಳಿಗೆ ಬಂದ್ಬಿಟ್ಟು ಆ ಥರ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಂಡು ಹಳ್ಳಿ ಪ್ರತಿಭೆ ಬಂದು ಆರ್ಮಿ ಸೇವೆ ಸಲ್ಲಿಸಬೇಕು ಅಂದರೆ ಅಷ್ಟೊಂದು ಸಾಮಾನ್ಯದ ಕೆಲಸ ಆಗಿರಲ್ಲ. ನಾನು ಡಿಗ್ರಿ ಓದಬೇಕಂದ್ರೆ ಸುಮಾರು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಎಕ್ಸಾಮ್ಸು ನಾನು ಬರೆದಿದ್ದೆ, ಅಟೆಂಡ್ ಮಾಡಿದ್ದೀನಿ. ಆ ಒಂದು ಟೈಮಲ್ಲಿ ಇಂಥ ನಮ್ಮ ಎಂ ಪಿ ಎಸ್ ಬಾಸ್ ಅವರಂತಹ ಒಂದು ಮನೋಭಾವನೆ ಉಳ್ಳಂಥವರು ಇತ್ತಿಲ್ಲ, ಈಗಿದ್ದಾರೆ. ಅದನ್ನು ಬಳಸ್ಕೊಳ್ಳಿ ದಯವಿಟ್ಟು ಎಲ್ಲ ಯುವಕರು ಅಂತ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಜನಸೇನೆ ಇದೆ. ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟ ಗ್ರಾಮೀಣ ಭಾಗದ ಯುವ ಪ್ರತಿಗಳ ಪ್ರತಿಭೆಗಳ ಪರವಾಗಿದೆ. ಯಾವುದೇ ಹಂತದಲ್ಲಾಗಿರ್ಬೋದು, ಯಾವುದೇ ರಂಗದಾಗಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ, ಕ್ರೀಡೆಯಲ್ಲಿ, ಯಾವುದೇ ರೀತಿಯಲ್ಲಾಗಲಿ ನಾವು ಮುಂದೆ ಬರ್ತೀವಿ ನಾವು ಮುಂದೆ ಬರ್ತೀವಿ ನಮಗೆ ಸಹಕಾರ ಸಿಗ್ತಾ ಇಲ್ಲ, ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟ ಮುಂಚೂಣಿಯಲ್ಲಿದ್ದು ನಿಮ್ಮನ್ನು ಬೆಳೆಸೋ ಮಟ್ಟಕ್ಕೆ ಹೋಗ್ತದೆ.
ರಾಜಕೀಯದಲ್ಲಿ ಕೂಡ ನಿಂತ್ಕೊಳ್ಳ ನಿಂತ್ಕೊಳ್ಳ ಕಾಲಿಂಗ ಯಾವ್ದು
ಇಷ್ಟೊತ್ತು ಏನು ಹೇಳ್ತಾ ಇದ್ರಿ, ಯಾರನ್ನು ನೀವು ಬೆಳೆಸಬೇಡಿ, ನಿಮ್ಮನ್ನು ನೀವು ಬೆಳೀರಿ ಅಂತ ಯಾವ ರಾಜಕೀಯ ನಾಯಕರು ಯಾವ ಒಂದು ಇವರು ಆ ಮಾತನ್ನು ಹೇಳಕ್ಕೆ ಬರೋದಿಲ್ಲ. ಅಂಥದ್ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಸರಳ ಜೀವಿ, ಕಷ್ಟಕ್ಕೆ ಅಂತ ಹೇಳಿದ್ರೆ ಬಂದು ಆಪತ್ತಾಗಿ ನಿಂತ್ಕೊಳ್ಳೋ ವ್ಯಕ್ತಿ ಅವರು. ಹಾಗಿರುವಾಗ ಮೈನ್ ಕಾನ್ಸೆಪ್ಟ್ ಇಷ್ಟೇ ಅವ್ರದ್ದು, ಗ್ರಾಮೀಣ ಭಾಗ ಬೆಳಿಬೇಕು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಾಗಲಿ, ಶಾ ಸರ್ಕಾರಿ ಸ್ಕೂಲ್ಗಳಾಗಲಿ, ಗ್ರಾಮೀಣ ವಿಲೇಜಲ್ಲಿ ಯಾರಾದರೂ ಪ್ರಾಬ್ಲಮ್ ಇದ್ದರೆ ಆಗಲಿ, ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡೇ ನಾವು ಒಂದು ಕರ್ನಾಟಕ ಪ್ರ ಜನಸೇನಾ ಪ್ರಗತಿಪರ ಒಕ್ಕೂಟವನ್ನು ಸ್ಥಾಪನೆ ಮಾಡಿರೋದು. ದಯವಿಟ್ಟು ತಮ್ಮ ಕೈಲಾದಷ್ಟು ನಮ್ಮ ಕರ್ನಾಟಕ ಪ್ರ ಜನಸೇನಾ ಪ್ರಗತಿಪರ ಒಕ್ಕೂಟದ ಪರವಾಗಿ ನಿಲ್ಲಿ, ನಮ್ಮ ಜೊತೆ ಕೈ ಜೋಡಿಸಿ, ತಮ್ಮ ಜೀವಮಾನದಲ್ಲಿ ತಮ್ಮ ದೈನಂದಿನ ಕೆಲಸಗಳ ಜೊತೆಗೆ ನಮ್ಮ ಒಕ್ಕೂಟದ ಜೊತೆ ಕೈ ಜೋಡಿಸ್ಕೊಂಡು, ನಾವೇನು ನಿಮ್ಮನ್ನು ಬಳಸ್ಕೊಂಡು ನಾವೇನೋ ಇನ್ನೊಂದು ಕಾರ್ಯ ಇನ್ನೊಂದು ಕಾರ್ಯ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾವು ಬೇಕಾಗಿರೋದು ಸಮಾಜಮುಖಿ ಕೆಲಸ, ದೇಶ ಕಟ್ಟೋ ಕೆಲಸ. ಈಗಿನ ಕಾಲದಲ್ಲಿ ನೋಡ್ತಾ ಇದ್ರೆ ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಮತಾಂತರ ನಡೀತಾ ಇದೆ, ಜಾತಿ ಭೇದಗಳು ನಡೀತಾ ಇದ್ದಾವೆ. ಇದರಲ್ಲಿ ನಮ್ಮ ಯುವ ಪೀಳಿಗೆ ಏನು ಮಾಡ್ತೈತೆ, ಅವ್ರಿಗೊಂದು ಮನದಟ್ಟು ಮಾಡಿಸಿ ಸರಿದಾರಿಗೆ ತಗೊಂಡು ಹೋಗೋದಕ್ಕಂತ ಹೇಳ್ಬಿಟ್ಟು ನಾವೊಂದು ಹೆಜ್ಜೆ ನಿಕ್ತಾ ಇದ್ದೀರಿ. ಈ ಒಂದು ಹೆಜ್ಜೆಯಲ್ಲಿ ನಮ್ಮ ಯುವ ಪೀಳಿಗೆಯ ಸಹಕಾರ ಸಪೋರ್ಟು ನಮಗೆ ಬೇಕಾಗಿದೆ ಹಾಗಂತ ಹೇಳ್ತಾ, ಏನು ಇವತ್ತಿನ ದಿನ ನಮ್ಮನ್ನು ಕರೆಸಿ ಈ ಒಂದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಿದೆ ನಮ್ಮ ನಂಗಲಿ ಗ್ರಾಮದ ಯುವ ಕ್ರೀಡಾಪಟುಗಳು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜನಸೇನಾ, ಜೈ ಕರ್ನಾಟಕ ಜನಸೇನಾ.
ಏನು ಮಾತಾಡೋದು ಏನಿಲ್ಲ ಅಣ್ಣ. ಗೆದ್ದವ್ರು ಖುಷಿಯಾಗಿದ್ದೀರಾ, ಸೋತವ್ರು ಬೇಜಾರಾಗಿದ್ದಾರೆ. ಎರಡಕ್ಕೂ ಲಾಭ ಸರ್ಕಾರಕ್ಕೆ, ಏನಂತ ಗೊತ್ತು ನಿಮಗೂ ಗೊತ್ತು. ಆದರೆ ಸರ್ಕಾರ ನಡೆಸೋ ವಿಧಾನಗಳೆಲ್ಲ ತುಂಬ ಚೇಂಜ್ ಆಗಿದೆ. ಹುಡುಗರಿಗೆ ಮೋಟಿವೇಶನ್ ಮಾಡೋಕ್ಕೆ ಅಂತ ಒಂದು ಕಾನ್ಸೆಪ್ಟ್ ಇದು, ಹೆಲ್ತಾಗಿರ್ಬೇಕು ಅಂತ ಕಾನ್ಸೆಪ್ಟ್. ಮೈನ್ ಹುಡುಗರೇ ಕೆಟ್ಟೋಗ್ತಾ ಇರೋದು, ಮುಂದಿನ ಭವಿಷ್ಯತ್ತೇ ಕೆಟ್ಟೋಗೋ ಮೂಮೆಂಟ್ ಬಂದಿದೆ. ಆ ಉದ್ದೇಶ ಇಟ್ಕೊಂಡು ಇದು ಸುಮಾರು ಒಂದು ನಾಲ್ಕು ತಿಂಗಳ ಹಿಂದೆ ನಮ್ಮ ಶಿವಣ್ಣ, ಆಮೇಲೆ ಮಂಜು ಶ್ರೀ ಶ್ರೀನಿವಾಸಣ್ಣ ಎಲ್ಲ ಒಂದು, ಆಮೇಲೆ ಮುಷ್ಟೂರು ವಿನೋದ್ ಎಲ್ಲ ಬಂದು ನಮ್ಮ ಹತ್ರ ಆಫೀಸಲ್ಲಿ ಮಾತುಕತೆ ನಡೆಸಿದ್ರು. ನಮ್ಮ ಗ್ರಾಮದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷನಾಗಿದ್ದಾಗ ಅವ್ರು ಹೇಳಿದರು. ಕಾರಣಾಂತರಗಳಿಂದ ಸ್ವಲ್ಪ ಏನೋ ಅವರು ಸ್ವಲ್ಪ ಬ್ಯುಸಿಯಾಗಿದ್ದರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೀಸನ್ ಒನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ಸೀಸನ್ ಒನ್ನು ನಮ್ಮ ಹುಡುಗರು ಹರೀಶ್ ಅಣ್ಣ ಎಲ್ಲ ಬಂದರು, ಮಾಡ್ತಾಯಿದ್ದೀವಿ. ಉದ್ದೇಶ ಒಂದೇ, season one two three four ಬೆಳಿಬೇಕು ಅಂತ ಒಂದು ಕಾನ್ಸೆಪ್ಟ್. ಏನಕ್ಕಂದರೆ ದಿನೇ ದಿನೇ ನೀವು ಚೇಂಜ್ ಆಗಬೇಕು ಅಂತ ಒಂದು ಉದ್ದೇಶ ಅಷ್ಟೇ. ಇಲ್ಲಿ ರಾಜಕೀಯ ಶು ಮಾಡೋದಾಗಲಿ, ಯಾವ ಪಾರ್ಟಿನ ಹೀನವಾಗಿ ನೋಡೋದಾಗಲಿ, ಒಬ್ಬೊಬ್ರಿಗೊಂದೊಂದು ಗುರಿ ಇರುತ್ತೆ. ನನ್ನ ಗುರಿ ಒಂದೇ, ಯುವಕರಲ್ಲಿ ತಂದೆ ತಾಯಿ ನೋಡಿಕೊಂಡು ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು ಒಂದು ಹತ್ತು ನಿಮಿಷ ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಇದು ಎಲ್ಲ ಟೈಮ್ ಪಾಸ್ ಅನ್ಕೋಬೋದು. ಒಂದು ಹತ್ತು ನಿಮಿಷ ಆಡಿದ್ರೆ ಎಷ್ಟು ಬಾಡಿ ಫ್ರೀ ಆಗತ್ತೆ ಅಂತ ಗೊತ್ತಾಗತ್ತೆ. ಎಲ್ಲರೂ ಯುವಕರಲ್ಲಿ ಒಂದೇ ಒಂದು ವಿನಂತಿ, ಇನ್ನು ಮುಂದಿನ ನಮ್ಮ ಕರ್ನಾಟಕ ಜನಸೇನಾ ಕಡೆ ಕಡೆಯಿಂದನೂ ಟೂರ್ನಿಮೆಂಟ್ ಟೂ ಇರುತ್ತೆ, ತ್ರೀ ಇರುತ್ತೆ, ಫೋರ್ ಇರುತ್ತೆ, ಎಲ್ಲ ಇರ್ತದೆ. ಹುಡುಗರಲ್ಲಿ ಹೊಂದಾಣಿಕೆ ಬೇಕು. ಇದರಲ್ಲಿ ಒಂದು ಕಾನ್ಸೆಪ್ಟ್ ಎಲ್ಲರೂ ಹೇಳ್ತಾರೆ, ಬರ್ತಾರೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮ ಕಡೆಯಿಂದ ನಾವೇನು ಆಸೆ ಪಡಲ್ಲ, ನಿಮ್ಮ ಹತ್ರ ನಾವೇನು ಕೇಳಲ್ಲ. ಯಾರನ್ನು ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ, ನೀವು ನೀವು ಬೆಳೀರಿ. ಇದೊಂದು ನಮ್ಮ ಪ್ರಾರ್ಥನೆ. ಏನಕ್ಕೆ ಈ ಸನ್ಮಾನ ಅದಕ್ಕೊಂದು ಸಾವಿರ ರೂಪಾಯಿ ವೇಸ್ಟು, ಅದೊಂದು ಸಾವಿರ ರೂಪಾಯಿ ಇದ್ದಿದ್ರೆ ಇವರೆಲ್ಲ ಒಂದು ಸ್ವೀಟ್ಗಳು ಗೀಟ್ಗಳು ಎಲ್ಲ ತಿನ್ಬೋದಾಗಿತ್ತು. ಸುಮ್ಮನೆ ವೇಸ್ಟ್ ಖರ್ಚು ಮಾಡೋಕೆ ಹೋಗ್ಬೇಡ್ರಿ. ಮುಂದೆ ಬರೋರ್ಗೂ ಅಷ್ಟೇ, ಯಾರೇ ಅದೇ ದೊಡ್ಡವ್ರು ಬಂದ್ರೇನು ಏನೋ ಒಂದು ಹೂವು ಕೊಡಿ, ನಿಮ್ಮ ಖುಷಿಗೆ ಏನೋ ಒಂದು ಜೈಕಾರ ಹಾಕಿ. ಅಷ್ಟು ಬಿಟ್ಟು ಬೇರೆ ಯಾರನ್ನೂ ಬೆಳ್ಸೋಕೆ ಹೋಗ್ಬೇಡಿ. ನೀವು ನೀವು ಬೆಳೀರಿ, ನಿಮ್ಮ ಅಪ್ಪ ಅಮ್ಮ ಹೆಸರು ತಂದ್ಕೊಡಿ. ನಮಸ್ಕಾರ.